ನ್ಯಾಯಾಲಯದಿಂದ ಜಾಮೀನು ದೊರೆತಿತ್ತು ಷರತ್ತುಬದ್ಧ ಜಾಮೀನು ಮಾನ್ಯ ಉಚ್ಚ ನ್ಯಾಯಾಲಯ ಬೇಲ್ ಸಂದರ್ಭದಲ್ಲಿ ಒಂದಷ್ಟು ಷರತ್ತುಗಳನ್ನ ವಿಧಿಸಿತ್ತು ಆ ಷರತ್ನ ಕಂಪ್ಲೇಂಟ್ಸ್ ಮಾಡಕ್ಕೆ ಪೂರೈಸಕ್ಕೆ ಇವತ್ತು ದರ್ಶನ್ ಅವರು ಮಾನ್ಯ ನ್ಯಾಯಾಲಯಕ್ಕೆ ಸೆಷನ್ಸ್ ಕೋರ್ಟ್ಗೆ ಹಾಜರಾಗಿದ್ರು ಏನೆಲ್ಲ ಶರತ್ತು ಅವರು ಮೊನ್ನೆ ಉಚ್ಚ ನ್ಯಾಯಾಲಯ ಅವ್ರಿಗೆ ಬೇಲ್ ಕೊಡುವಂತ ಸಂದರ್ಭದಲ್ಲಿ ಎರಡು ಶೂರುಟಿಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿತ್ತು ಅದ್ರ ಪ್ರಕಾರವಾಗಿ ಇವತ್ತು ಆ ಶೂರುಟಿಗಳನ್ನ ಅಂದ್ರೆ ದರ್ಶನ್ ಅವ್ರಿಗೆ ಈ ಪ್ರಕರಣದಲ್ಲಿ ಮುಂದಿನ ದಿನಾಂಕಗಳನ್ನ ಅಂದ್ರೆ ಪ್ರಕರಣ ಮುಗಿಯೋವರೆಗೂ ಸಹ ನಾನು ನ್ಯಾಯಾಲಯಕ್ಕೆ ಚಾಚು ತಪ್ಪದೆ ಹಾಜರಾಗ್ತೀನಿ ಅನ್ನೋದನ್ನ ಒಂದು ಬಾಂಡ್ ಮತ್ತೆ ಶುರು ದರ್ಶನ್ ಅಲ್ಲ ಅಷ್ಟೇ ಅಲ್ಲದೆ ಯಾರೇ ಒಬ್ಬ ವ್ಯಕ್ತಿ ಈ ಭಾರತದಲ್ಲಿ ಕ್ರಿಮಿನಲ್ ಪ್ರಕರಣಗಳ ಭಾಗಿಯಾದಂತಹ ಸಂದರ್ಭದಲ್ಲಿ ಅವನು ನ್ಯಾಯಾಲಯದಿಂದ ಜಾಮೀನು ಪಡೆದಂಥ ಸಂದರ್ಭದಲ್ಲಿ ಇದು ಪ್ರಕ್ರಿಯೆ ಅದು ಎಲ್ರಿಗೂ ಪ್ರಕ್ರಿಯೆ ಇರುತ್ತೆ ದರ್ಶನ್ ಅವ್ರಿಗೆ ಆದಂತ ಏನು ವಿಶೇಷತೆ ಏನಿಲ್ಲ ಅದೆಲ್ಲ ಆರೋಪಿಗಳಿಗೆ ಇದು ಅನ್ವಯ ಅನ್ವಯ ಆಗುತ್ತೆ ಆದ್ರಿಂದ ನ್ಯಾಯಾಲಯದ ಆದೇಶ ಕೊಳಪಟ್ಟು ಇವತ್ತು ಬಂದು ಅವರು ಶ್ಯೂರಿಟಿ ಅಂತ ಕರೀತಾರೆ ಆ ಶೂರಿಟಿ ಪ್ರೊಸೀಜರ್ಸ್ ನ ಮುಗಿಸ್ಕೊಂಡು ಹೋಗಿದ್ದಾರೆ ಸರ್ ಇಲ್ಲ ಅದು ಪಾಸ್ಪೋರ್ಟ್ ಅವರಿಗೆ ಮಧ್ಯಂತರ ಜಾಮೀನು ಕೊಡುವಂತ ಸಂದರ್ಭದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಪಾಸ್ಪೋರ್ಟ್ ನ ಕೊಡಬೇಕು ಅಂತ ಆದೇಶ ಮಾಡಿದ್ರು ಅದ್ರ ಪ್ರಕಾರ ನಾವು ನ್ಯಾಯಾಲಯಕ್ಕೆ ಹಾಜರು ಇವಾಗ ಅಂದ್ರೆ ರೆಗ್ಯುಲರ್ ಬೇಲ್ ಅವರಿಗೆ ಮೇನ್ ಬೇಲ್ ಆಗಿರೋದ್ರಿಂದ ಅದರಲ್ಲಿ ಪಾಸ್ಪೋರ್ಟ್ ನ ಸರೆಂಡರ್ ಮಾಡಿ ಅನ್ನೋ ಯಾವುದೇ ಶರತ್ ಇಲ್ಲದೇ ಇರೋದ್ರಿಂದ ಅದನ್ನ ನ್ಯಾಯಾಲಯದ ನಮಗೆ ವಾಪಸ್ ಕೊಟ್ಟಿದ್ದಾರೆ ಇಲ್ಲ ಸರ್ ಅವ್ರಿಂದ ಹಾಸ್ಪಿಟಲಲ್ಲೇ ಅಲ್ಲೇ ಮತ್ತೆ ಇಲ್ಲಿ ಮುಗಿಸ್ರು ಮತ್ತೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ ಸರ್ ಅದು ನನಗೆ ಗೊತ್ತಿಲ್ಲ ಸರ್ ಡಾಕ್ಟರ್ ತಗೊಂತಾರೆ ಎಷ್ಟು ದಿನ ಇರಬೇಕು ಏನೋ ಅಂತ ಅಲ್ಲ ಮತ್ತೆ ಮುಂದಿನ ದಿನಾಂಕ ವಿಚಾರಣೆ ದಿನಾಂಕ ಯಾವ್ದು ಇರುತ್ತೋ ಅವತ್ತು ಆ ದರ್ಶನ್ ಅವರು ಬರಬೇಕಾಗುತ್ತೆ ಅವ್ರು ಬಂದಲ್ಲಿ ಬಂದಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅವ್ರ ವಕೀಲರು ನಾವು ನ್ಯಾಯಾಲಯಕ್ಕೆ ಒಂದು ಅರ್ಜಿ ಹಾಕಿ ಮನವಿ ಮಾಡ್ತೇವೆ ಅವ್ರು ಯಾವ ಕಾರಣಕ್ಕೋಸ್ಕರ ನ್ಯಾಯಾಲಯಕ್ಕೆ ಬರ್ತಾ ಇಲ್ಲ ಅಂತ ಬಳ್ಳಾರಿ ಜೈಲ್ಗೆ ಏನಾದ್ರೂ ಹೋಗಬೇಕಲ್ಲೂ ಇಲ್ಲ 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 ಸರ್ ಮತ್ತೆ ಹೋಗುವಂತ ಅವಶ್ಯಕತೆ ಇಲ್ಲ ಮತ್ತೆ ಜಾಮೀನು ಸಿಕ್ಕ ಮೇಲೆ ಮತ್ತೆ ಜೈಲ್ಗೆ ಹೋಗುವಂತ ಯಾವುದೇ ಪ್ರಕ್ರಿಯೆಗಳು ನಮ್ಮ ಕಾನೂನಲ್ಲಿ ಇಲ್ಲ ಅವ್ರಿಗೆ ಮೊನ್ನೆ ಉಚ್ಚ ನ್ಯಾಯಾಲಯದಿಂದ ಜಾಮೀನು ದೊರತಿತ್ತು ಶರತ್ತುಬದ್ಧ ಜಾಮೀನು ಮೊನ್ನೆ ಉಚ್ಚ ನ್ಯಾಯಾಲಯ ಶರತ್ ಬೇಲ್ ಕೊಡುವಂಥ ಸಂದರ್ಭದಲ್ಲಿ ಒಂದಷ್ಟು ಷರತ್ತುಗಳನ್ನ ವಿಧಿಸಿತ್ತು ಆ ಷರತ್ತಿನ ಕಂಪ್ಲೇಂಟ್ಸ್ ಮಾಡಕ್ಕೆ ಅಂದ್ರೆ ಆ ಷರತ್ತುಗಳನ್ನ ಪೂರೈಸಕ್ಕೆ ಇವತ್ತು ದರ್ಶನ್ ಅವರು ಮನೆ ನ್ಯಾಯಾಲಯಕ್ಕೆ ಸೆಷನ್ಸ್ ಕೋರ್ಟ್ಗೆ ಹಾಜರಾಗಿದ್ರು ಏನೆಲ್ಲ ಷರತ್ತು ಅವರು ಮೊನ್ನೆ ಉಚ್ಚ ನ್ಯಾಯಾಲಯ ಅವ್ರಿಗೆ ಬೇಲ್ ಕೊಡೋಂಥ ಸಂದರ್ಭದಲ್ಲಿ ಎರಡು ಶೂರುಟಿಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿತ್ತು ಅದ್ರ ಪ್ರಕಾರವಾಗಿ ಇವತ್ತು ಆ ಶೂರುಟಿಗಳನ್ನ ಅಂದ್ರೆ ದರ್ಶನ್ ಅವ್ರಿಗೆ ಈ ಪ್ರಕರಣದಲ್ಲಿ ಮುಂದಿನ ದಿನಾಂಕಗಳನ್ನು ಅಂದ್ರೆ ಪ್ರಕರಣ ಮುಗಿಯುವವರೆಗೂ ಸಹ ನಾನು ನ್ಯಾಯಾಲಯಕ್ಕೆ ಚಾಚು ತಪ್ಪದೆ ಹಾಜರಾಗ್ತೀನಿ ಅನ್ನೋದನ್ನ ಒಂದು ಬಾಂಡ್ ಮತ್ತೆ ಶುರು ದರ್ಶನ್ ಅಲ್ಲ ಅಷ್ಟೇ ಅಲ್ಲದೆ ಯಾರೇ ಒಬ್ಬ ವ್ಯಕ್ತಿ ಈ ಭಾರತದಲ್ಲಿ ಕ್ರಿಮಿನಲ್ ಪ್ರಕರಣಗಳು ಭಾಗಿಯಾದಂತಹ ಸಂದರ್ಭದಲ್ಲಿ ಅವನು ನ್ಯಾಯಾಲಯದಿಂದ ಜಾಮೀನು ಪಡೆದಂತ ಸಂದರ್ಭದಲ್ಲಿ ಇದು ಪ್ರಕ್ರಿಯೆ ಅದು ಎಲ್ರಿಗೂ ಪ್ರಕ್ರಿಯೆ ಇರುತ್ತೆ ದರ್ಶನ್ ಅವ್ರಿಗೆ ಆದಂತ ಏನು ವಿಶೇಷತೆ ಏನಿಲ್ಲ ಅದೆಲ್ಲ ಆರೋಪಿಗಳಿಗೆ ಇದು ಅನ್ವಯ ಅನ್ವಯ ಆಗುತ್ತೆ ಆದ್ರಿಂದ ನ್ಯಾಯಾಲಯದ ಆದೇಶ ಕೊಳಪಟ್ಟು ಇವತ್ತು ಬಂದವರು ಶ್ಯೂರಿಟಿ ಅಂತ ಕರೀತಾರೆ ಆ ಶೂರಿಟಿ ಪ್ರೊಸೀಜರ್ಸ್ ನ ಮುಗಿಸ್ಕೊಂಡು ಹೋಗಿದ್ದಾರೆ ಇಲ್ಲ ಅದು ಪಾಸ್ಪೋರ್ಟ್ ಅವ್ರಿಗೆ ಮಧ್ಯಂತರ ಜಾಮೀನು ಕೊಡುವಂತ ಸಂದರ್ಭದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಪಾಸ್ಪೋರ್ಟ್ ನ ಕೊಡಬೇಕು ಅಂತ ಆದೇಶ ಮಾಡಿದ್ರು ಅದ್ರ ಪ್ರಕಾರ ನಾವು ನ್ಯಾಯಾಲಯಕ್ಕೆ ಹಾಜರು ಇವಾಗ ಅಂದ್ರೆ ರೆಗ್ಯುಲರ್ ಬೇಲ್ ಅವರಿಗೆ ಮೇನ್ ಬೇಲ್ ಆಗಿರೋದ್ರಿಂದ ಅದರಲ್ಲಿ ಪಾಸ್ಪೋರ್ಟ್ ನ ಮಾಡಿ ಅನ್ನೋ ಯಾವುದೇ ಶರತ್ ಇಲ್ಲದೇ ಇರೋದ್ರಿಂದ ನ್ಯಾಯಾಲಯ ನಮಗೆ ವಾಪಸ್ ಕೊಟ್ಟಿದೆ ಇಲ್ಲ ಸರ್ ಅವ್ರಿಂದ ಹಾಸ್ಪಿಟಲ್ ಅಲ್ಲೇ ಮತ್ತೆ ಇಲ್ಲಿ ಮುಗಿಸ್ರು ಮತ್ತೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ ಸರ್ ಅದು ನನಗೆ ಗೊತ್ತಿಲ್ಲ ಸರ್ ಡಾಕ್ಟರ್ ತಗೊಂತಾರೆ ಎಷ್ಟು ದಿನ ಇರಬೇಕು ಅಂತ ಅಲ್ಲ ಮತ್ತೆ ಮುಂದಿನ ದಿನಾಂಕ ವಿಚಾರಣೆ ದಿನಾಂಕ ಇರುತ್ತೋ ಅವತ್ತು ದರ್ಶನ್ ಅವರು ಬರಬೇಕಾಗುತ್ತೆ ಅವ್ರು ಬಂದಲ್ಲಿ ಬಂದಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅವ್ರ ವಕೀಲರು ನಾವು ನ್ಯಾಯಾಲಯಕ್ಕೆ ಒಂದು ಅರ್ಜಿ ಹಾಕಿ ಮನವಿ ಮಾಡ್ತೇವೆ ಅವ್ರಿಗೆ ಯಾವ ಕಾರಣಕ್ಕೋಸ್ಕರ ನ್ಯಾಯಾಲಯಕ್ಕೆ ಬರ್ತಾ ಇಲ್ಲ ಅಂತ ಬಳ್ಳಾರಿ ಇಲ್ಲಾದ್ರೂ ಇಲ್ಲ ಇಲ್ಲ ಸರ್ ಮತ್ತೆ ಹೋಗುವಂತ ಅವಶ್ಯಕತೆ ಇಲ್ಲ ಮತ್ತೆ ಜಾಮೀನ್ ಸಿಕ್ಕ ಮೇಲೆ ಮತ್ತೆ ಜೈಲ್ಗೆ ಹೋಗುವಂತ ಯಾವುದೇ ಪ್ರಕ್ರಿಯೆಗಳು ನಮ್ಮ ಕಾನೂನಲ್ಲಿ ಇಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ